ರಾಜಕಾರಣದ ಚುನಾವಣೆಯ ಸೋಲು ಯಾವತ್ತಿಗೂ ಕೂಡ ನಮ್ಮ ಜೀವನದಲ್ಲಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಒಂದು ಪರಿಪಕ್ವತೆಯನ್ನ ಕಲಿಸ್ಕೊಡ್ತಕ್ಕಂಥದ್ದಾಗತ್ತೆ. ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆ ಜನತಾದಳ ಪಕ್ಷದ ಅಧಿಕೃತ ಅಭ್ಯರ್ಥಿಗಳಾಗಿ ಬಾದಾಮಿ ಮತಕ್ಷೇತ್ರದಿಂದ ನಿಮ್ಮೆಲ್ಲರ ಸಹಕಾರ ಮತ್ತೆ ಆಶೀರ್ವಾದವನ್ನ ಬೇಡುತ್ತಾ ಒಬ್ಬ ಯುವ ಕ್ರಿಯಾಶೀಲ ವ್ಯಕ್ತಿತ್ವ ಹನುಮಂತಣ್ಣ ಅವರು ನಿಮ್ಮ ಮುಂದೆ ಬಂತು ನಿಂತಂತ ಸಂದರ್ಭದಲ್ಲಿ ಅವತ್ತು ನಮಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ, ಇಡೀ ರಾಜ್ಯದ ಜನತೆನೂ ಬಾದಾಮಿದತ್ತ ತಿರುಗಿ ನೋಡಿದಂತ ಚುನಾವಣೆ ಆಗಿತ್ತು. ಒಂದ್ ಕಡೆ ನಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಅವತ್ತು ನಿಂತಂತ ಅಭ್ಯರ್ಥಿಗಳು ಎಸ್ ಟಿ ಸಮಾಜದ ಒಂದು ದೊಡ್ಡ ನಾಯಕರಾಗಿರ್ತಕ್ಕಂಥವ್ರು. ಮತ್ತೊಂದು ಕಡೆ ಎರಡ್ ಸಾವಿರದ ಹದಿಮೂರು ಮತ್ತೆ ಹದಿನೆಂಟು ಮೊದಲನೇ ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಇಂದಿನ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಣ್ಣ ಅವರು ಅವರ ಸ್ವಂತ ಕ್ಷೇತ್ರ ಚಾಮುಂಡೇಶ್ವರಿಯಲ್ಲಿ ಅವ್ರಿಗೆ ಬಂದಂತ ಪೊಲೀಸ್ ರಿಪೋರ್ಟ್ನ ಕೈಗೆತ್ಕೊಂಡ ನಂತರ ಅವರ ಮನಸ್ಸಿನಲ್ಲಿ ಒಂದ್ ರೀತಿ ಅನುಮಾನಗಳು ಕಾಡ್ಲಿಕ್ಕೆ ಶುರು ಆಯಿತು. ಚಾಮುಂಡೇಶ್ವರಿಯಲ್ಲಿ ಜನ ಈ ಬಾರಿ ಸಿದ್ದರಾಮಣ್ಣನ ಪರವಾಗಿ ನಿಂತ್ಕೊಳ್ಳೋದಿಲ್ಲ ಅಂತಕ್ಕಂಥದ್ದು ಅವರ ಕೈಗೆ ವರದಿ ಬರ್ತಾ ಇದ್ದ ಹಾಗೆ ಎಲ್ಲೋ ಒಂದ್ ಕಡೆ ಅವರು ವಿಧಾನಸಭಾ ಚುನಾವಣೆ ನಿಲ್ಲಬೇಕಾಗಿತ್ತು, ವಿಧಾನಸಭೆಯನ್ನ ಪ್ರವೇಶ ಮಾಡಬೇಕಾಗಿತ್ತು. ಆಗ ಅವರು ಬಾದಾಮಿಯನ್ನ ಆರಿಸ್ಕೊಳ್ತಾರೆ. ಸಿದ್ದರಾಮಣ್ಣ ಅವರು ಅವತ್ತು ಗೆದ್ದಂಥದ್ದು ನಿಮಗೂ ಗೊತ್ತಿದೆ. ದೊಡ್ಡ ಅಂತರದಿಂದ ಸಿದ್ದರಾಮಣ್ಣ ಅವರು ಬಾದಾಮಿನಲ್ಲಿ ಗೆದ್ದಂಥದ್ದಲ್ಲ. ಆದ್ರೆ ಇಬ್ರು ಬಲಿಷ್ಠ ನಾಯಕರ ವಿರುದ್ಧವಾಗಿ ನಿಂತಂತ ಹನುಮಂತಣ್ಣನವರು ಹತ್ತತ್ರ ಇಪ್ಪತ್ತೈದು ಸಾವಿರ, ಇಪ್ಪತ್ನಾಲ್ಕೂವರೆಯಿಂದ ಇಪ್ಪತ್ತೈದು ಸಾವಿರ ಮತಗಳು ಅವ್ರ ಪರವಾಗಿ ಕ್ರೋಢೀಕರಿಸಿರ್ತಕ್ಕಂಥದ್ದು. ಸಿದ್ದರಾಮಣ್ಣ ಅವರು ನಿಮ್ಮೆಲ್ಲರ ಆಶೀರ್ವಾದದಿಂದ ರಾಜಕೀಯದಲ್ಲಿ ಮತ್ತೊಮ್ಮೆ ಮರುಜೀವವನ್ನ ಕೊಟ್ಟಿರ್ತಕ್ಕಂಥ ತಾಲೂಕು ಜಿಲ್ಲೆ ಯಾವ್ದಾದ್ರೂ ಇದ್ರೆ ಅದು ಬಾಗಲಕೋಟೆ ಬಾದಾಮಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರರ ತಂದೆ ತಾಯಂದ್ರುಗಳು. ಆದ್ರೆ ಹನುಮಂತಣ್ಣವರು ಮಾತನಾಡ್ಬೇಕಾದ್ರೆ ಒಂದು ಮಾತನ್ನ ಹೇಳ್ತಾ ಇದ್ರು. ಇವತ್ತು ನಾನು ಬೆಳಗ್ಗೆ ಹನುಮಂತಣ್ಣನ ಜೊತೆಲಿ ಕೂತು ಕ್ಷೇತ್ರದ ಸ್ಥಿತಿಗತಿಗಳ ಬಗ್ಗೆ ಕೂತ್ಕೊಂಡು ಚರ್ಚೆ ಮಾಡಬೇಕಾದಂತ ಸಂದರ್ಭದಲ್ಲಿ ಹನುಮಂತಣ್ಣನವರು ಈಗ ತಾನೇ ನಿಮ್ ಮುಂದೆ ಅವರು ಕೂಡ ವಿಷಯವನ್ನ ಪ್ರಸ್ತಾವನೆ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರ ನೇತೃತ್ವದ ಸಮ್ಮಿಶ್ರ ಸರ್ಕಾರ ಈ ರಾಜ್ಯದಲ್ಲಿ ಏನು ರಚನೆ ಆಗ್ತದೆ, ಆ ಸಂದರ್ಭದಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಕೆರೂರು ಏತ ನೀರಾವರಿಗೆ ಕೆರೂರು ಏತ ನೀರಾವರಿಗೆ ಐನೂರು ಅರವತ್ತು ಕೋಟಿ ರೂಪಾಯಿಯಷ್ಟು ಕ್ಯಾಬಿನೆಟ್ನಲ್ಲಿ ಹಣದ ಕ್ಲಿಯರೆನ್ಸ್ನ ಅನುಮೋದನೆಯನ್ನ ಕೊಟ್ಟು ಆ ಏತ ನೀರಾವರಿಗೆ ನಿಮ್ಮ ಭಾಗಕ್ಕೆ ನೀರಾವರಿ ಯೋಜನೆಯನ್ನ ಕಲ್ಪಿಸ್ಕೊಡ್ಬೇಕು ಅಂತಕ್ಕಂಥ ಹೆಜ್ಜೆಯನ್ನ ಏನಿಟ್ಟಿದ್ರು. ತದನಂತರ ಸನ್ಮಾನ್ಯ ಕುಮಾರಣ್ಣ ಅವರ ಸರ್ಕಾರ ಪತನ ಆದ ನಂತರ ಎಂಬತ್ತು ಕೋಟಿ ಅಷ್ಟೇ ಏತ ನೀರಾವರಿಗೆ ಹಣಕಾಸನ್ನ ಬಳಕೆ ಮಾಡ್ಕೊಂಡು ಇನ್ನು ಮಿಕ್ಕಂತ ದುಡ್ಡನ್ನ ಬೇರೆ ಬೇರೆ ಕಡೆ ಅದನ್ನ ಡೈವರ್ಟ್ ಮಾಡ್ಕೊಂಡಿರ್ತಕ್ಕಂಥದ್ರ ಬಗ್ಗೆ ನನಗೆ ಹನುಮಂತಣ್ಣ ಅವರು ಹೇಳ್ತಾ ಇದ್ರು. ಸಿದ್ದರಾಮಣ್ಣ ಅವ್ರನ್ನ ನೀವು ರಾಜಕೀಯವಾಗಿ ಜನ್ಮ ಕೊಟ್ರಿ, ರಾಜಕೀಯವಾಗಿ ಶಕ್ತಿಯನ್ನ ತಂದ್ಕೊಟ್ರಿ. ಎರಡ್ ಸಾವಿರದ ಹದಿನೆಂಟರಲ್ಲಿ ಚಾಮುಂಡೇಶ್ವರಿಯಲ್ಲಿ ಜನತಾದಳ ಪಕ್ಷಕ್ಕೆ ಅಲ್ಲಿನ ಕ್ಷೇತ್ರದ ಜನತೆ ಅತ್ಯಂತ ಪ್ರಚಂಡ ಬಹುಮತದಿಂದ ನಮಗೆ ಆಶೀರ್ವಾದ ಮಾಡಿದ್ರು. ಆದ್ರೆ ತಾವುಗಳೇನಾದ್ರೂ ಸಿದ್ದರಾಮಣ್ಣ ಅವ್ರಿಗೆ ಆಶೀರ್ವಾದ ಮಾಡದೆ ಹೋಗಿದ್ದಿದ್ರೆ ಬಹುಶಃ ಅವರ ರಾಜಕಾರಣದ ಜೀವನದ ಅಂತ್ಯ ಎರಡ್ ಸಾವಿರದ ಹದಿನೆಂಟರಲ್ಲೇ ನಡೆದು ಹೋಗ್ತಾ ಇತ್ತು. ಆದ್ರೆ ನೀವೆಲ್ಲರೂ ಒಂದು ಹೃದಯ ವೈಶಾಲ್ಯತೆ ಅವತ್ತು ತೋರಿಸಿದ್ರಿ. ಸಿದ್ದರಾಮಣ್ಣ ಅವರು ಬಂದ್ರೆ ಏನೋ ನಮ್ಮ ಕ್ಷೇತ್ರ ಅಲ್ಪ ಸ್ವಲ್ಪ ಅಭಿವೃದ್ಧಿ ಆಗ್ಬೋದೇನೋ ಅಂತಕ್ಕಂಥದ್ದು ನೀವೆಲ್ಲರೂ ನಿಮ್ಮ ಮನಸ್ಸುಗಳಲ್ಲಿ ಒಂದು ಭಾವನೆಯನ್ನ ಇಟ್ಕೊಂಡಿದ್ರಿ. ಆದ್ರೆ ನಿಮ್ಮ ಭಾವನೆಗೆ ಯಾವುದೇ ರೀತಿ ಸಕಾರಾತ್ಮಕವಾದಂಥ ಸ್ಪಂದನೆ ಸನ್ಮಾನ್ಯ ಸಿದ್ದರಾಮಣ್ಣ ಅವರು ಕೊಡ್ಲಿಕ್ಕಾಗಿಲ್ಲ. ನಿಮ್ಮನ್ನ ಕೇವಲ ಚುನಾವಣೆಯಲ್ಲಿ ಬಳಸ್ಕೊಂಡು ವಿಧಾನಸಭೆಗೆ ಪ್ರವೇಶ ಮಾಡ್ತಕ್ಕಂಥದಕ್ಕೆ ಮಾತ್ರ ಸನ್ಮಾನ್ಯ ಸಿದ್ದರಾಮಣ್ಣ ಅವರು ಇರ್ಬೋದು, ಕಾಂಗ್ರೆಸ್ನ ಪಕ್ಷ ಇಲ್ಲಿವರೆಗೂ ನಿಮ್ಮನ್ನ ಬಳಸ್ಕೊಂಡಿದ್ದಾರೆ.
ಇವತ್ತು ಸನ್ಮಾನ್ಯ ಸಿದ್ದರಾಮಣ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ. ಅವ್ರಿಗೆ ಒಳಗಡೆ ಮನಸ್ಸಿನಲ್ಲಿ ನಮ್ಮ ಬಾದಾಮಿ ತಾಲೂಕಿನ ಜನತೆ ನನ್ನ ರಾಜಕೀಯದ ಮತ್ತೆ ಪುನರ್ಜನ್ಮವನ್ನ ಕೊಡ್ತಕ್ಕಂಥದ್ದಕ್ಕೆ ನನಗೆ ಒಂದು ಅವಕಾಶವನ್ನ ಕಲ್ಪಿಸ್ಕೊಟ್ಟಿದ್ರು ಅಂತಕ್ಕಂಥದ್ದು ಒಂದು ಅಲ್ಪ ಸ್ವಲ್ಪ ಅವರ ಹೃದಯದಲ್ಲಿ ಏನಾದ್ರೂ ಅವರ ಮನಸ್ಸಿನಲ್ಲಿ ಈ ವಿಚಾರ ಏನಾದ್ರೂ ದಿಟ್ಟವಾಗೆ ನೆಲೆ ಊರಿದ್ದೇ ಆಗಿದ್ದಿದ್ರೆ, ಎರಡು ಎರಡು ಕಾಲು ವರ್ಷ ಆಗಿದೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸನ್ಮಾನ್ಯ ಸಿದ್ದರಾಮಣ್ಣ ಅವರು. ಸಿದ್ದರಾಮಣ್ಣ ಅವರೇ, ಜನತಾದಳ ಪಕ್ಷದಲ್ಲಿ ನಿಮ್ಮ ರಾಜಕಾರಣವನ್ನ ನಮ್ಮ ಪಕ್ಷದ ವರಿಷ್ಠರು ಮಾಜಿ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಶ್ರೀ ದೇವೇಗೌಡರು ಸಾಹೇಬರ ಗರಡಿಯಲ್ಲಿ ನೀವು ರಾಜಕಾರಣವನ್ನ ಪ್ರಾರಂಭ ಮಾಡಿದಂಥದ್ದು, ಬೆಳೆದಂಥದ್ದು. ಕೊನೆಗೆ ಎರಡ್ ಸಾವಿರದ ನಾಲ್ಕರ ಗಡಿ ದಾಟದ ನಂತರ ಅಂದು ಕಾಂಗ್ರೆಸ್ಸು ಜೆ ಡಿ ಎಸ್ನ ಸಮ್ಮಿಶ್ರ ಸರ್ಕಾರ ಇತ್ತು. ಸಿದ್ದರಾಮಣ್ಣ ಅವರು ನಮ್ಮ ನಾಡಿನ ಉಪಮುಖ್ಯಮಂತ್ರಿಗಳಾಗಿದ್ರು ಸಮ್ಮಿಶ್ರ ಸರ್ಕಾರದಲ್ಲಿ. ಅವತ್ತು ಪಾಪ ನೀವು ನಮ್ಮ ಪಕ್ಷವನ್ನ ತೊರೆದು ಹೋಗ್ತೀರಿ, ಜನತಾದಳ ಪಕ್ಷ ನನಗೆ ಉಚ್ಚಾಟನೆಯನ್ನ ಮಾಡಿದ್ರು, ಪಕ್ಷದ ವರಿಷ್ಠರು ನನ್ನನ್ನ ಪಕ್ಷದಿಂದ ಹೊರಗಡೆ ಕಿತ್ತು ಒಗೆದ್ರು ಅಂತಕ್ಕಂಥ ಅಪಪ್ರಚಾರವನ್ನ ಮಾಡ್ತೀರಿ. ಒಂದ್ ಕಡೆ ಜನತಾದಳ ಪಕ್ಷದಿಂದ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಗರಡಿಯಲ್ಲಿ ಬೆಳೆದಂಥವ್ರು, ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ ನಿಮಗೆ ಒಂದು ಸಣ್ಣ ಉದಾಹರಣೆಯನ್ನ ಕೊಡ್ತೇನೆ. ಸನ್ಮಾನ್ಯ ಸಿದ್ದರಾಮಣ್ಣ ಅವರ ಕೈಯಲ್ಲಿ ದೇವೇಗೌಡರು ಸಾಹೇಬರು ಬಡ್ಜೆಟ್ ಅನ್ನ ಮಂಡನೆ ಮಾಡಿಸ್ತಾರೆ. ಆಗ ಬಹಳ ಜನ ಅಗ್ರಗಣ್ಯ ನಾಯಕರುಗಳು ಜನತಾದಳ ಪಕ್ಷದಲ್ಲಿ ಇರ್ತಾರೆ. ಸಿದ್ದರಾಮಣ್ಣ ಅವರ ರಾಜಕಾರಣದ ಅನುಭವದ ಮೇಲೆ ಸಾಕಷ್ಟು ಪ್ರಶ್ನೆಗಳು ಮೂಡುತ್ತೆ. ಆದ್ರೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಎಲ್ಲರ ಮನವನ್ನ ಒಲಿಸಿ, ಇಲ್ಲ ಸಿದ್ದರಾಮಣ್ಣ ಅವರು ಒಬ್ಬ ಒ ಬಿ ಸಿ ವರ್ಗದ ನಾಯಕರಿದ್ದಾರೆ, ನಮ್ಮ ಪಕ್ಷದಲ್ಲಿ ಎಲ್ಲ ಜಾತಿ ಸಮುದಾಯ ವರ್ಗ ಧರ್ಮಕ್ಕೆ ಜಾತ್ಯತೀತ ತತ್ವ ಸಿದ್ಧಾಂತದ ಮೇಲೆ ಈ ಪಕ್ಷವನ್ನ ನಾವೇನ್ ಕಟ್ಟು ಬೆಳೆಸಿದ್ದೇವೆ. ಇವತ್ತು ಸಿದ್ದರಾಮಣ್ಣ ಅವರು ಅಂದು ರಾಜಕಾರಣದಲ್ಲಿ ಇನ್ನು ಬೆಳೀತಾ ಇದ್ದಂತ ಒಬ್ಬ ನಾಯಕರು, ಅವರನ್ನ ಗುರುತಿಸಿ ಅವ್ರ ಕೈಯಲ್ಲಿ ಬಡ್ಜೆಟ್ ಅನ್ನ ಮಂಡನೆ ಮಾಡಿಸಿದಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರು. ಇವತ್ತು ಸಿದ್ದರಾಮಣ್ಣ ಅವರು ಮರ್ತಿದ್ದಾರೆ, ಸಿದ್ದರಾಮಣ್ಣ ಅವರು ಎಲ್ಲವನ್ನೂ ಕೂಡ ಮರ್ತಿದ್ದಾರೆ. ಅದರ ಬದಲಾಗಿ ನಮಗೆ ಕೊಟ್ಟಂತ ಬಳುವಳಿ ಜನತಾದಳ ಪಕ್ಷವೇ ಸಿದ್ದರಾಮಣ್ಣ ಅವ್ರನ್ನ ಹೊರಗಡೆ ಹಾಕ್ಬಿಡ್ತು, ಉಚ್ಚಾಟನೆ ಮಾಡ್ಬಿಡ್ತು ಅಂತಕ್ಕಂಥದ್ದು ಮಾನ್ಯ ಸಿದ್ದರಾಮಣ್ಣ ಅವ್ರು ಹೇಳ್ತಾರೆ. ನಾನು ಯಾಕೆ ಇದನ್ನೆಲ್ಲ ನಿಮ್ ಮುಂದೆ ಪ್ರಸ್ತಾವನೆ ಮಾಡ್ತಾ ಇದ್ದೀನಿ ಅಂದ್ರೆ, ಪಕ್ಷ ತಾಯಿ ಸಮಾನ. ಪಕ್ಷಕ್ಕೆ ಯಾರು ಗೌರವ ಕೊಟ್ಟು, ಪಕ್ಷದಿಂದ ಯಾರು ಗ್ರಾಮ ಪಂಚಾಯಿತಿ ಮಟ್ಟದಿಂದ ತಾಲೂಕು ಪಂಚಾಯಿತಿ ಚುನಾವಣೆಗಳಲ್ಲಿ, ಜಿಲ್ಲಾ ಪಂಚಾಯಿತಿ ಚುನಾವಣೆಗಳಲ್ಲಿ ಟಿಕೆಟ್ನ ಪಡೆದುಕೊಂಡು ತದನಂತರ ವಿಧಾನಸಭಾ ಚುನಾವಣೆಯಲ್ಲಿ ನಿಂತು ವಿಧಾನಸಭೆಗೆ ಪ್ರವೇಶವನ್ನ ಮಾಡಿ ಅಂತಿಮವಾಗಿ ಎರಡ್ ಸಾವಿರದ ನಾಲ್ಕರಿಂದ ಇವತ್ತಿನವರೆಗೂ ಜನತಾದಳ ಪಕ್ಷದ ರಾಜಕೀಯದ ಇತಿಹಾಸವನ್ನ ಮೆಲುಕಾಕ್ತಕ್ಕಂಥದ್ದಾದ್ರೆ ಬಹಳ ಜನ, ಅಂದ್ರೆ ಐವತ್ತಕ್ಕೂ ಹೆಚ್ಚು ಜನ ಈ ಪಕ್ಷವನ್ನ ರಾಜಕೀಯ ವೇದಿಕೆಯಾಗಿ ಬಳಸ್ಕೊಂಡು ಆಯಾ ಸಂದರ್ಭಕ್ಕೆ ತಕ್ಕನಂತೆ ಪಕ್ಷದ ವರಿಷ್ಠರ ಆಶೀರ್ವಾದವನ್ನ ತಗೊಂಡು ಅವ್ರ ಕೈಯಲ್ಲಿ ಟಿಕೆಟ್ ಅನ್ನ ಪಡ್ಕೊಂಡು ಕೊನೆಗೆ ಬಿಟ್ಟೋಗಿರ್ತಕ್ಕಂಥವ್ರು ಬಹಳ ಮಂದಿ ಇದ್ದಾರೆ. ಅದರಲ್ಲಿ ಸನ್ಮಾನ್ಯ ಸಿದ್ದರಾಮಣ್ಣವರು ಒಬ್ರು. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಹೆತ್ತ ತಾಯಿಗೆ ನೀವು ಮೋಸ ಮಾಡದಂತೆ ಪಕ್ಷಕ್ಕೆ ನೀವು ಮೋಸ ಮಾಡಿದಾಗ, ಅದೇ ರೀತಿ ಬಾದಾಮಿ ತಾಲೂಕಿನ ಎಲ್ಲ ನನ್ನ ಮುಗ್ಧ ಮತದಾರ ತಂದೆ ತಾಯಂದ್ರುಗಳು ನಿಮ್ಮೆಲ್ಲರ ಆಶೀರ್ವಾದದಿಂದ ಅವ್ರನ್ನ ಆರಿಸಿ ಕಳಿಸಿದ್ರಿ. ಆದ್ರೆ ಬಾದಾಮಿಯ ಸರ್ವತೋಮುಖ ಅಭಿವೃದ್ಧಿಗೆ ಏನು ಸನ್ಮಾನ್ಯ ಸಿದ್ದರಾಮಣ್ಣ ಅವರು ಪಣ ತೊಟ್ಟಿದ್ದಾರೆ ಅಂತಕ್ಕಂಥ ಪ್ರಶ್ನೆ ಇವತ್ತು ನಮ್ಮ ಕಣ್ಣು ಮುಂದೆ ಮೂಡ್ತಾ ಇದೆ. ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದೀರಿ ನೀವು, ಯಾರ ಮುಲಾಜಿಗೂ ಕಾಯಬೇಕಾಗಿಲ್ಲ. ನೀವು ಯಾವ ತೀರ್ಮಾನ ಬೇಕಾದ್ರೂ ನೀವು ಸ್ವಯಂ ಪ್ರೇರಿತರಾಗಿ ನೀವು ತಗೊಳ್ತಕ್ಕಂಥದ್ದಕ್ಕೆ ನಿಮ್ಗೆ ಸಾಂವಿಧಾನಿಕ ಒಂದು ದೊಡ್ಡ ಹುದ್ದೆ ಇದು, ಮುಖ್ಯಮಂತ್ರಿಗಳ ಸ್ಥಾನ. ಮುಖ್ಯಮಂತ್ರಿಗಳ ಕುರ್ಚಿಯಲ್ಲಿ ಕೂತಿದ್ದೀರಿ ಸಿದ್ದರಾಮಣ್ಣ ಅವರೇ. ದಯಮಾಡಿ ಪುಣ್ಯಾತ್ಮರು ನಮ್ಮ ಬಾದಾಮಿ ತಾಲೂಕಿನ ಮಹಾಜನತೆ ನಿಮ್ಗೆ ರಾಜಕೀಯವಾಗಿ ಜನ್ಮವನ್ನ ಕೊಟ್ಟಿದ್ದಾರೆ, ಮರು ಜನ್ಮವನ್ನ ಕೊಟ್ಟಿದ್ದಾರೆ. ಈಗಲಾದ್ರೂ ದಯಮಾಡಿ ಜನತಾದಳ ಪಕ್ಷಕ್ಕೋ ಏನೋ ನೀವು ಪಾಪ ಬಿಟ್ಟು ಹೋದ್ರಿ ನಮ್ಮ ಮೇಲೆ ಗೂಬೆ ಕೂರಿಸ್ತೀರಿ, ನಾವು ಒಪ್ಕೊಳ್ಳೋಣ. ಆದ್ರೆ ಪಾಪ ಇಲ್ಲಿ ಕೂತಿರ್ತಕ್ಕಂಥ ಬಾದಾಮಿ ತಾಲೂಕಿನ ಜನತೆ ಏನ್ ಅನ್ಯಾಯ ಮಾಡಿದ್ರು, ಏನ್ ತಪ್ಪು ಮಾಡಿದ್ರು? ಬದಲಾಗಿ ನಿಮ್ಗೆ ಆಶೀರ್ವಾದ ಮಾಡಿ ನಿಮ್ಮನ್ನ ವಿಧಾನಸಭೆ ಮೆಟ್ಲಿಗೆ ಹತ್ಲಿಕ್ಕೆ ಕಳಿಸ್ಕೊಟ್ಟಿದ್ದಾರೆ. ದಯವಿಟ್ಟು ಈಗಲಾದ್ರೂ ಕಣ್ ತೆರೆದು ನೋಡಿ, ಬಾದಾಮಿ ತಾಲೂಕಿನ ಜನತೆ ಬಗ್ಗೆ ಒಂದ್ ಸ್ವಲ್ಪನಾದ್ರೂ ಕನಿಕರ ಇಟ್ಕೊಳ್ಳಿ, ಕಾಳಜಿ ಇಟ್ಕೊಳ್ಳಿ.